ಅಭಿನವ ಕಗ್ಗ ಕವಿ ಬಿರುದಾಂಕಿತ ಶಿರಸಿಯ ಕೃಷ್ಣ ಪದಕಿ ಅವರಿಗೆ ಪಂಡಿತ್ ಪುಟ್ಟರಾಜು ಸದ್ಭಾವನಾ ಪುರಸ್ಕಾರವನ್ನು ದಾಂಡೇಲಿಯ ಮಾಸ್ಕೇರಿ ಸಾಹಿತ್ಯ ಭವನದಲ್ಲಿ ನೀಡಿ ಗೌರವಿಸಲಾಯಿತು.
ವರ್ತಮಾನದ ಛಂದೋಬದ್ಧ ಕವಿ ಎಂದೇ ಪ್ರಸಿದ್ಧರಾದ ಶತಕದ ಸರದಾರ ಹೊರತಾಗಿ ಸೂರ್ಯಮಣಿ ಕಥನ, ಪೂತನಿ ಜನ್ಮರಹಸ್ಯ, ಬಂಗಾರಮಕ್ಕಿ ವೀರಾಂಜನೇಯ ದರ್ಶನಂ ಮೊದಲಾದ ಖಂಡಕಾವ್ಯಗಳನ್ನು ರಚಿಸಿ ಆದಿಕವಿಗಳ ಸಾಲಿನಲ್ಲಿ ಸೇರಲ್ಪಟ್ಟಿರುವರೆಂಬ ಭಾವನೆ ಮೂಡಿಸಿ ಜನಮಾನಸದಲ್ಲಿ ನೆಲೆ ನಿಂತಿರುವ ಸಕ್ರಿಯ ಸಂಘಟಕರೂ ಆಗಿರುವ ಶಿರಸಿಯ ಕೃಷ್ಣ ಪದಕಿ ಅವರಿಗೆ ಪಂಡಿತ ಪುಟ್ಟರಾಜ ಸದ್ಭಾವನಾ ಪುರಸ್ಕಾರವನ್ನು ದಾಂಡೇಲಿಯ ಮಾಸ್ಕೇರಿ ಸಾಹಿತ್ಯ ಭವನದಲ್ಲಿ ಮಾಸ್ಕೇರಿ ಸಾಹಿತ್ಯಾರಾಧನಾ ಸಂಸ್ಥೆ ವತಿಯಿಂದ ಮಂಗಳವಾರ ನೀಡಿ ಗೌರವಿಸಲಾಯಿತು. ಅನಂತರ ಮುಖ್ಯ ಅತಿಥಿಗಳಾದ ಜಗದೀಶ ಭಂಡಾರಿ, ಸುರೇಶ್ ಕಡೆಮನಿ, ಜಿವಿ ಕಪ್ಪಲುತೋಟ, ರವಿ ಲಕ್ಷ್ಮೇಶ್ವರ, ರಾಜೇಶ್ ತಳೇಕರ್ ಇವರುಗಳನ್ನು ಮಾಸ್ಕೇರಿ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಕೊನೆಗೆ ಸಮಾಜ ಸೇವಕರಾದ ಮುನ್ಸೂರ್ ಬೆಟಗೇರಿ, ಜನ್ನು ರಾಘು ಟಾಕೇಕರ್ ಮತ್ತು ಭಾಗ್ಯಲಕ್ಷ್ಮಿ ಇವರುಗಳನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಮಾಸ್ಕೇರಿ ಸಂಸ್ಥೆಯ ಮುಖ್ಯಸ್ಥರು ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಡಿನ ಹಿರಿಯ ಸಾಹಿತಿ ಮಾಸ್ಕೇರಿ ಎಂಕೆ ನಾಯಕ್ ಅವರು ಪ್ರಸ್ತಾವಿಸಿ ಮಾತನಾಡಿ, ಪೂಜ್ಯರ ಹೆಸರಿನಲ್ಲಿ ಪುರಸ್ಕಾರ ಅಥವಾ ಪ್ರಶಸ್ತಿ ಪ್ರದಾನ ಮಾಡಬೇಕಾದರೆ ಪೂಜ್ಯರ ಹಿನ್ನೆಲೆಯ ಕುರಿತು ಆಳವಾದ ಅಧ್ಯಯನ ಮಾಡಬೇಕಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಂಧಗಾಳಿ ಗೊತ್ತಿಲ್ಲದವರು ಕೂಡ ಪ್ರಶಸ್ತಿ ಪ್ರದಾನ ಮಾಡುತ್ತಿರುವುದು ಬೇಸರದ ಸಂಗತಿ. ಅಭಿನವ ಕಗ್ಗ ಕವಿ ಬಿರುದಾಂಕಿತ ಕೃಷ್ಣ ಪದಕಿಯವರಿಗೆ ಪಂಡಿತ ಪುಟ್ಟರಾಜ ಸದ್ಭಾವನಾ ಪುರಸ್ಕಾರ ಪ್ರದಾನ ಮಾಡಲು ಹೆಮ್ಮೆ ಎನಿಸುತ್ತಿದೆ ಎಂದರು. ಪುರಸ್ಕಾರ ಸ್ವೀಕರಿಸಿ ಮಾತನಾಡಿದ ಕೃಷ್ಣ ಪದಕಿಯವರು, ಮಾಸ್ಕೇರಿ ನಾಯಕರು ಸಾವಿರಾರು ಸಾಧಕರನ್ನು ಇದುವರೆಗೆ ಸನ್ಮಾನಿಸಿ ಗೌರವಿಸಿದ್ದಾರೆ. ಮಾಸ್ಕೇರಿ ಸಂಸ್ಥೆಯಿಂದ ಪುರಸ್ಕಾರ ಪಡೆಯುವ ಅವಕಾಶ ದೊರೆತಿದ್ದು ನನ್ನ ಸೌಭಾಗ್ಯ ಎಂದು ಭಾವಿಸುತ್ತೇನೆ. ಮಾಸ್ಕೇರಿ ನಾಯಕರಿಗೆ ಭಗವಂತನು ಇನ್ನಷ್ಟು ಆರೋಗ್ಯ, ಆಯುಷ್ಯ ನೀಡಿ ಹರಸಲಿ ಎಂದರು. ಶಿಕ್ಷಕಿ ಸುನೀತಾ ನಾಯಕ್ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಕಿ ನಂದಿನಿ ನಾಯಕ್ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕಿ ನಿರೂಪಮಾ ನಾಯಕ್, ಕವಯಿತ್ರಿ ದೀಪಾಲಿ ಸಾಮಂತ್ ಮೊದಲಾದವರು ಇದ್ದರು. Canara Plus News, Dandeli.